ಗೀತಾ ಮಹಾತ್ಮೆ. ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ. ಸಾತ್ವಿಕ ಜನರು ದೇವತೆಗಳನ್ನು ಪೂಜಿಸುತ್ತಾರೆ, ರಾಜಸ ಜನರು ಯಕ್ಷ ರಾಕ್ಷಸರನ್ನು, ಹಾಗೆಯೇ ತಾಮಸ ಜನರು ಪ್ರೇತ ಮತ್ತು ಭೂತಗಳನ್ನು ಪೂಜಿಸುತ್ತಾರೆ. ಅಂದರೆ ಹೇಗೆ ವ್ಯಕ್ತಿಯ ಶ್ರದ್ಧೆ ಇದೆಯೋ ಅದು ಅವರ ಪ್ರವೃತ್ತಿ ಮತ್ತು ಆರಾಧನೆಯಲ್ಲಿ ಕಾಣುತ್ತದೆ ಎಂಬಂತೆ ದೇವತೆಗಳನ್ನು ಪೂಜಿಸುವವರು ಸಾತ್ವಿಕರಾಗಿರುತ್ತಾರೆ. ಸಾತ್ವಿಕ ಕ್ರಿಯೆಯನ್ನು ನಿಷ್ಕಾಮ ಭಾವದಿಂದ ಯಾರು ಮಾಡುತ್ತಾರೋ ಅವರು ಪೂರ್ಣ ಸಾತ್ವಿಕರಾಗಿರುತ್ತಾರೆ. ಅಂತಹವರ ಅಪೇಕ್ಷೆ ಕೇವಲ ಭಕ್ತಿ ಮತ್ತು ವೈರಾಗ್ಯ ಆಗಿರುತ್ತದೆ. ಜಗತ್ತಿನಲ್ಲಿ ಕರ್ಮವನ್ನೆಸಗುವಾಗ ಇನ್ಯಾವ ಜೀವಿಗೂ ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ಭಗವಂತನೊಬ್ಬನೇ ಸತ್ಯ, ಮಿಕ್ಕೆಲ್ಲವೂ ಮಿಥ್ಯ ಎಂಬುದು ಅವರಿಗೆ ಗೊತ್ತು. ಕುಂತಿಯು ಕೃಷ್ಣನನ್ನು ಕೇಳಿಕೊಂಡಂತೆ, ಪ್ರಹ್ಲಾದನು ನರಸಿಂಹನನ್ನು ಬೇಡಿದಂತೆ ಭಗವಂತನಲ್ಲಿ ನಿರಂತರ ದೃಢ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಗಳನ್ನು ಮಾತ್ರ ಬೇಡುತ್ತಾರೆ. ಉಳಿದುದೆಲ್ಲವೂ ಅವರಿಗೆ ಗೌಣ. ರಾಜಸ ಸ್ವಭಾವದವರು ಯಕ್ಷ ಮತ್ತು ರಾಕ್ಷಸರನ್ನು ಪೂಜಿಸುತ್ತಾರೆ. ಅವರಿಗೆ ಬೇಕಾಗಿರುವುದು ಲೌಕಿಕ ಸಂಪತ್ತು, ಹೆಸರು, ಕೀರ್ತಿ ಮತ್ತು ಭೋಗ. ತಾಮಸಿಗಳು ಪ್ರೇತಗಳ, ತಾಂತ್ರಿಕ ಮಂತ್ರಶಕ್ತಿಗಳ ಆರಾಧಕರಾಗಿರುತ್ತಾರೆ. ಇವರು ಯಂತ್ರತಂತ್ರ, ಮಾಟ ಮಾಯಗಳನ್ನು ಮಾಡುವ ಕಾರ್ಯದಲ್ಲಿ ಆಸಕ್ತರಾಗಿರುತ್ತಾರೆ. ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಿಗೆ ಒಳಗಾಗಿ ಇತರರ ಮೇಲೆ ದುಷ್ಟಶಕ್ತಿಗಳನ್ನು ಪ್ರಯೋಗಿಸುತ್ತಾರೆ. ಇವರು ಅತ್ಯಂತ ಕೀಳುಮಟ್ಟದ ಜನ. ನಾವು ನಮ್ಮ ಹಿರಿಯರಿಂದ ಬಂದ ಸದಾಚಾರ ಸದ್ವಿಚಾರಗಳನ್ನು ಅನುಸರಿಸಿ ಸರಿಯಾದ ಮಾರ್ಗದಲ್ಲಿ ನಡೆದರೆ ಭಗವಂತನ ಕೃಪೆ ಸದಾ ನಮ್ಮಲ್ಲಿರುತ್ತದೆ. ನಮ್ಮ ಮಕ್ಕಳಲ್ಲಿ ಸೌಹಾರ್ದಯುತ ಸಂಸ್ಕಾರವನ್ನು ಬೆಳೆಸಲು ನಾವು ಪ್ರಯತ್ನಿಸಬೇಕು. ನಮ್ಮ ಹಿರಿಯರ ಹಾಗೂ ಮಕ್ಕಳ ನಡುವಿನ ಕೊಂಡಿಯಂತಿರುವ ನಾವು ಹಿರಿಯರ ಸಂಸ್ಕಾರವನ್ನು ಮಕ್ಕಳಿಗೆ ಸಂಪರ್ಕಿಸುವ ಸೇತುವೆಯಾಗಬೇಕಾಗಿದೆ. ಗೀತಾಜ್ಞಾನ ಯಜ್ಞವು ಈ ನಿಟ್ಟಿನಲ್ಲಿ ದೃಢವಾದ ಹೆಜ್ಜೆಯನ್ನಿಟ್ಟಿದೆ. ಭಗವಂತನ ಕೃಪೆ ಎಲ್ಲರಿಗೂ ದೊರೆಯಲಿ. ಶ್ರೀಕೃಷ್ಣ ಹೇಳಿದಂತೆ ನಮ್ಮ ಜೀವನದಲ್ಲಿಯೂ ಒಳ್ಳೆಯದನ್ನು ಕಲಿತು ಕೆಟ್ಟದ್ದನ್ನು ಬಿಟ್ಟು ಸಾತ್ವಿಕರಾಗೋಣ. ಹರಿ ಓಂ ತತ್ಸತ್.